ಸ್ಟಾರ್ಗಳ ಸಿನಿಮಾವನ್ನ ಮೊದಲ ದಿನವೇ ನೋಡಬೇಕು ಎನ್ನುವುದು ಅಭಿಮಾನಿಗಳ ಆಸೆ ಆಗಿರುತ್ತದೆ. ಆ ರೀತಿ ಆಸೆ ಇಟ್ಕೊಂಡು ಚಿತ್ರಮಂದಿರಕ್ಕೆ ಹೋದ್ರೆ ಟಿಕೆಟ್ ಬೆಲೆ ನೋಡಿ ಬೇಸರ ಆಗುತ್ತದೆ. ಬಿಗ್ ಸ್ಟಾರ್ಗಳ ಬಿಗ್ ಸಿನಿಮಾಗೆ ಟಿಕೆಟ್ ದರ ದುಪ್ಪಟ್ಟು ಆಗಿರುತ್ತದೆ. ಆದರೆ ಇನ್ನು ಮುಂದೆ ಸಿಂಗಲ್ ಸ್ಕ್ರೀನಲ್ಲಿ ಈ ರೀತಿ ಆಗದೇ ಇರುವ ಹಾಗೆ ಚಿತ್ರ ಪ್ರದರ್ಶಕರು ಹಾಗೂ ವಿತರಕರು ನಿರ್ಧಾರ ಮಾಡಿದ್ದಾರೆ. ದೊಡ್ಡ ಸ್ಟಾರ್ಗಳ ಸಿನಿಮಾಗಳು ಎಂದ ಮೇಲೆ ಸಿಕ್ಕಾಪಟ್ಟೆ ಕ್ರೇಜ್ ಇದ್ದೇ ಇರುತ್ತದೆ. ಆ ರೀತಿ ಟಿಕೆಟ್ಗೆ ಡಿಮ್ಯಾಂಡ್ ಇದ್ದ ಚಿತ್ರಗಳಿಗೆ ಚಿತ್ರಮಂದಿರದ ಮಾಲೀಕರು ದರ ಹೆಚ್ಚು ಮಾಡ್ತಿದ್ದಾರೆ. ಅಲ್ಲದೆ ಬಿಡುಗಡೆಯ ಹಿಂದಿನ ದಿನದ ರಾತ್ರಿಯೇ ಚಿತ್ರದ ಪ್ರದರ್ಶನವನ್ನ ನಡೆಸ್ತಾ ಇದ್ರು. ಆದ್ರೆ ಇನ್ನು ಮುಂದೆ ಯಾವುದೇ ಸ್ಟಾರ್ ನಟರ ಸಿನಿಮಾಗಳಿಗೆ ಆಗಲಿ ಟಿಕೆಟ್ ದರ ಏರಿಕೆ ಮಾಡಬಾರದು ಎಂದು ವಿತರಕರು ಹಾಗೂ ಪ್ರದರ್ಶಕರು ಸಭೆ ನಡೆಸಿ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ವಿತರಕರು ಹಾಗೂ ಪ್ರದರ್ಶಕರ ನಿರ್ಧಾರ ಮೆಚ್ಚುವಂತೆ ಇದೆ. ಆದ್ರೆ ಇದು ಯಾವ ಮಟ್ಟಿಗೆ ಸರಿಯಾಗಿ ಅನ್ವಯ ಆಗಲಿದೆ ಎನ್ನೋದನ್ನ ಕಾದು ನೋಡ್ಬೇಕು.